ಎಲ್ಲರೂ ಲೇಡೀಸ್ ಇದ್ದಾರೆ, ಒಂದು ನಿಮಿಷ, ಎಲ್ಲರೂ ಲೇಡೀಸ್ ಇದ್ದಾರೆ, ಮಾತಾಡಬೇಡಿ ಪ್ಲೀಸ್, ಪ್ಲೀಸ್ ಯಾರು ಮಾತಾಡಬೇಡಿ. ಎಲ್ಲರೂ ಲೇಡೀಸ್ ಇದ್ದಾರೆ. ನಾನು ಒಬ್ಬ ಸಿಕ್ಕಾಕೊಂಡ್ಬಿಟ್ನೇನಪ್ಪ ಈ ಜಂಜಾಟದಾಗ ಅಂತ ನನಗೊಂದು ಅನಿಸ್ತಷ್ಟ.
ನಂಗೂ
ಜಂಜಾಟ ಒಂದು ಇದರಲ್ಲಿ ಸಿಕ್ಕಾಕೊಂಡ್ಬಿಟ್ನೇನಪ್ಪ ಅಂತ ಅನಿಸ್ತು. ಆದ್ರೆ ಬರ್ಬರ್ತಾ ಏನಾಯ್ತಂದ್ರೆ, ನಾನು ಆಲ್ಮೋಸ್ಟ್ ಆಲ್ ಅನ್ಬಾರ್ದ ಮಾತಾದ್ರೂ ಹೇಳ್ತೀನಿ ನಿಮ್ಗೆ, ನಾನು ಒಬ್ರು ಗುಡ್ ಮಾತಾಡ್ತೀನಿ ಅಂದ್ರೆ ಅವ್ರು ಒಂದು ಎಕ್ಸ್ಪೆಕ್ಟೇಷನ್ ಅಂದರೆ ಏನೋ ಒಂದು ಸಹಾಯ ಬೇಕಾದಾಗ, ಏನೋ ಒಂದು ಕೆಲಸ ಬೇಕಾದಾಗ ಸರ್ಸ್ ಕೂಡ ಮಾತಾಡ್ತೀನಿ, ಮೇಡಮ್ ಅವ್ರು ಕೂಡ. ಅಂದ್ರೆ ಈ ನಮ್ಮ ಬಿ ಎಡ್ ಸಹಪಾಠಿಗಳ ಜೊತೆ, ಮೇಡಮ್ ಅವ್ರ ಜೊತೆ ಕಡಿಮೆ ನಾ ಮಾತಾಡೋದು ಕಾಲೇಜಾಗ ಆಯ್ತು. ಆದ್ರೆ ಇಲ್ಲಿ ಬಂದಾಗ ಅನಿವಾರ್ಯ ಆಯ್ತು ಅದು.
ಹ್ಞೂ
ಆದರೂ ಮಾತಾಡೋ ಪ್ರಯತ್ನ ಮಾಡಿದೆ. ಅದು ಮುಂದೆ ಹೋಗಿ ಒಂದು ನನಗೂ ಅವರಿಂದ ಹಲವಾರು ರೀತಿಯ ಸಹಕಾರ ನೀಡಿದರು. ಅದಕ್ಕಾಗಿ ಇಲ್ಲಿವರೆಗೆ ನಲವತ್ತೊಂದು ದಿನಗಳ ಕಾಲ ಯಶಸ್ವಿಯಾಗಿ ನಾನು ಪಾಠ ಬೋಧನೆ ಮಾಡೋಕ್ಕೆ ಸಾಧ್ಯ ಆಯಿತು.
ಸುಮ್ ಕೊಡ್ರಿ.
ಮತ್ತು ಇನ್ನೊಂದು ಇವ್ರ ಬಗ್ಗೆ ಹೇಳ್ಬೇಕಾದ್ರೆ, ಯಾರಂದ್ರೆ ನಮ್ಮ ಶಿಕ್ಷಕರ ಬಗ್ಗೆ ಹೇಳ್ಬೇಕಾದ್ರೆ, ಈಗ ಒಂದನೇ ದಿನ ಗದ್ದೆ ಸರ್ ನನ್ನ ನೋಡಿದರು. ಒಂದನೇ ದಿನ ಎಲ್ಲ ಮುಗಿದ ಮೇಲೆ ಎಲ್ಲ ಮುಗಿದ ಮೇಲೆ ಏನಪ್ಪ ಎಲ್ಲ ಕ್ಲಾಸ್ ಕರೆಕ್ಟಾಗಿ ಹೊಂಟಾವ ಅಂತ ಕೇಳಿ, ಒಬ್ಬ ಮಗನಿಗೆ ಎಷ್ಟು ಪ್ರೀತಿಯಿಂದ ನೋಡ್ಬೇಕಾಗಿತ್ತಲ್ಲ, ಆ ಪ್ರೀತಿ ತೋರ್ಸಿದ್ರ ಅಂತ ನಂಗೆ ಅನ್ಸುತ್ತ. ಯಾಕಂದ್ರೆ ಕಾಳಜಿ ತಗೊಂಡು ಕೇಳ್ತಾರಲ್ಲ, ಕಾಳಜಿ ತಗೊಂಡು ಒಬ್ರು ನಮ್ಮ ಬಗ್ಗೆ ಕನ್ಸರ್ನ್ ತಗೊಂತಾರಂದ್ರ
ವಿಡಿಯೋ ಮಾಡತ್ತಿ.
ಕನ್ಸರ್ನ್ ತಗೊಂತಾರಂದ್ರ
ಏನ್ ಮಾಡ್ತಾರ ನೋಡ್.
ಕನ್ಸರ್ನ್ ತಗೊಂತಾರಂದ್ರ ತಂದೆ ತಾಯಿಯ ತಂದೆ ಮಗನ ಸಂಬಂಧ ಹೇಗಿರ್ತಲ್ಲ ಆ ರೀತಿ ನಮ್ಗೆ ಸಿಕ್ತ ಅಂತ ಹೇಳ್ಬೋದು. ಅವ್ರೊಬ್ಬರೇ ಅಲ್ಲ, ಕುಲಕರ್ಣಿ ಸರ್ ಆಯ್ತು, ಹಿಂಗ್ ಹಿಂಗ್ ಮಾಡಿದ್ರೆ ಹೆಂಗಿತ್ತು, ಹಿಂಗ್ ಹಿಂಗ್ ಮಾಡ್ರಿ, ಸರಿಯಾದ ಒಂದು ಮಾರ್ಗದರ್ಶನ ನೀಡಿದ್ರು. ಅದು ಒಂದು ನನಗೆ ಒಂದು ಮನಸ್ಸಿಗೆ ಭಾಳ, ಯಾವುದೇ ಒಂದು ತಪ್ಪಾದ್ರೂ ಐ ತಪ್ಪು ಮಾಡಾಯ್ತಪ್ಪ ನಿಮ್ಮ ಸರಿ ಮಾಡೋ ಅಂತ ಹೇಳ್ತಿದ್ರು. ಒಂದು ಜವಾಬ್ದಾರಿಯನ್ನು ಕೊಟ್ಟರು. ಆದ್ರೆ ನನಗೆ ಒಂದು ಖುಷಿ ಏನಾಯ್ತಂದ್ರೆ, ಮೊನ್ನೆ ಗ್ಯಾದ್ರಿಂಗ್ ಇತ್ತಲ್ಲ, ನನಗೆ I song ನೀಟಾಗಿ ಅರೇಂಜ್ ಮಾಡ್ಕೊಡಪ್ಪ ಅಂತ. ಆಯ್ತು ಸರ್ ಮಾಡ್ತೀನಿ ಸರ್ ಮಾಡಿದ್ನಲ್ಲ, ಅವ್ರು ಅಷ್ಟು ಖುಷಿ ಪಟ್ಟರು ನನಗೆ ಎಲ್ಲೂ ಕಾಣಲಿಲ್ಲ. ಆದರೂ ನಾ ಹೆಮ್ಮೆಯಿಂದ ಹೇಳ್ತೀನಿ, ಅವರು ನನ್ನ ತಂದೆ ಸ್ಥಾನದಲ್ಲಿ ನಿಂತು ನಮಗೆ ಒಂದು ಮಾರ್ಗದರ್ಶನ ನೀಡಿದ್ರು ಅಂತ ಹೇಳ್ತೀನಿ. ಮತ್ತೆ ಜೋಲಿ ಮೇಡಮ್ ಅವ್ರ ಬಗ್ಗೆ ಅವರಿಲ್ಲ ಅಂದ್ರೂ ಹೇಳ್ತೀನಿ ಒಂದು ಮಾತು. ಅವ್ರು ಹೇಳ್ತಿದ್ರು, ಹುಡುಗರನ್ನ ಸರಿಯಾಗಿ ಮೌಲ್ಯ ಒಂದು ಮೌಲ್ಯಯುತವಾಗಿ ಅವ್ರ ಶಿಸ್ತನ್ನು ಬೆಳೆಸ್ರಿ ಅಂತ ಹೇಳಿದ್ರು ಒಂದು ಮಾತು. ಹೌದು, ಸರಿ ಅನ್ಸ ನನಗೂ. ಯಾಕಂದ್ರೆ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು ಅಥವಾ ಎಂಟನೇ ತರಗತಿಯ ವಿದ್ಯಾರ್ಥಿಗಳು ಯಾರೇ ಇರಲಿ, ಒಬ್ರು ನಾ ಬೈತೀನಿ ಅಂತ ತಿಳ್ಕೊಬೇಡ್ರಿ ಪ್ಲೀಸ್.
ಯಾರೇ ಒಬ್ರು ನಿಮ್ಮ ಸರ್ ಆಯಿತು, ನಾವಾಯಿತು, ಯಾರೇ ಆಯಿತು, ನಿಮ್ಗಿಂತ ಹಿರಿಯರು ಬಂದಾಗ ನೀವು ರೆಸ್ಪೆಕ್ಟ್ ಕೊಡ್ತೀರ. ಆ ರೆಸ್ಪೆಕ್ಟ್ ಬಗ್ಗೆ ನಾನು ಯಾವತ್ತೂ ಕಂಪ್ಲೇಂಟ್ ಮಾಡಲ್ಲ. ನಾನು ರೆಸ್ಪೆಕ್ಟ್ ಬಗ್ಗೆ ಹೇಳ್ತಾ ಇಲ್ಲ. ನೀವು ಮಾತಾಡ್ತೀರಲ್ಲ, ನೀವೇನು ರೆಸ್ಪೆಕ್ಟ್ ಕೊಡ್ಬೇಕಂತ ಅನ್ಕೊಂಡಿರ್ತೀರಲ್ಲ, ಆ ರೆಸ್ಪೆಕ್ಟ್ ಎಲ್ಲ ಹಾಳಾಗುತ್ತಂದ್ರೆ ನೀವು ಮಾತಾಡೋದು, ಜಗಳಾಡೋದು, ಅದು ಏನೋ ಒಂದು ಮಾಡ್ತಿರ್ತೀರಲ್ಲ, ಅದು ಇಲ್ಲಿ ನಿಂತವ್ರಿಗೆ ಬೇಜಾರಾಗುತ್ತ. ಅಲ್ಲಿ ಕುಂತವ್ರಿಗೆ ಏನಾಗುತ್ತೆ ಬಿಡು ಅಂತ ನೀವು ಅನ್ಕೋಬೋದು. ಅಲ್ಲಿ ನಿಂತವ್ರಿಗೆ ಏನಾಗುತ್ತೆ, ಅಲ್ಲಿ ಒಬ್ರು ನಿಂತಾಗ ಆಯ್ತು, ಇಬ್ರು ಮೂವರು ನಿಂತಾಗೂ ಅದೇ ರೀತಿ ಮಾಡ್ತಿರಲ್ಲ. ಮುಂದೆ ಈ ಶಿಸ್ತನ್ನು ಬೆಳೆಸ್ಕೋರಿ. ಶಿಸ್ತು ಅಂದ್ಕೊಳ್ಳಿ, ನೀಟಾಗಿ ಡ್ರೆಸ್ ಮಾಡ್ಕೊಂಬರೋದು ಅಷ್ಟೇ ಅಲ್ಲ, ನೀಟಾಗಿ ಇರೋದು ಕಲೀರಿ. ಇರೋದಕ್ಕಿಂತ ಮುಖ್ಯವಾಗಿ ಎಲ್ಲಿ ಮಾತಾಡ್ಬೇಕು ಅಷ್ಟೇ ಮಾತಾಡಿ. ಈಗ ಪ್ರಶ್ನೆ ಕೇಳ್ಬೇಕಾ ಕೇಳ್ರಿ, ಎದ್ದು ನಿಂತು ಕೇಳ್ರಿ. ಆದ್ರೆ ಅದೇ ಮಾತು, ನಾವೊಂದು ಮಾತು ಹೇಳಿದೆ, ನೈನ್ತವ್ರಿಗೆ ನೆನಪಿರ್ಬೋದು, ಮಾತು ಮುತ್ತಿನಂತಿರಬೇಕು ಹೊರತು ಮತ್ತಿನಂತಿರಬಾರ್ದು. ಮತ್ತಂದ್ರೆ ಏನು? ವಿಷ ಅಥವಾ ಅಮಲು ಅಂತ ಹೇಳ್ತೀವಿ. ಅಮಲ್ ಆತಂದ್ರೆ ಅದನ್ನ ಬಿಡಕ್ಕಾಗಲ್ಲ. ಅದೇ ರೀತಿ ಮಾತು ಮುತ್ತಿನಂತಿರಬೇಕು, ಮಾತು ಮತ್ತಿನಂತಿರಬಾರ್ದು. ಇನ್ನೊಂದು ಟೆಂತ್ ಕ್ಲಾಸಿಗೆ ಹೋಗಿದ್ದೆ ಒಂದಿನ, ಭಾಳ ಮಾತಾಡ್ತಿದ್ರು ಅವರು. ಆದ್ರೆ ಅವರಿಗೆ ಕಂಟ್ರೋಲ್ ಮಾಡಕ್ಕೆ ನನಗೊಂದು ಬಾಣ ಸಿಕ್ತು. ಏನಂತ ಹೇಳಿದ್ರೆ ಯಾರಾದ್ರೂ ಹೇಳ್ತೀರಾ? ಹೇಳ್ತೀರಾ ಯಾರಾದ್ರು? ನೀವು ನೀವು ಅವ್ರಿಗೆ ಮಾದರಿ ಆಗ್ಬೇಕು, ಅವ್ರು ನಿಮ್ಗೆ ಮಾದರಿ ಆಗ್ಬಾರ್ದು. ನೆನಪೈತಿ? ಹ್ಮ್. ಇದು ಅವ್ರಿಗೆ ಅಷ್ಟೇ ಸೀಮಿತ ಆಗಲ್ಲ, ಎಲ್ಲ ವರ್ಗಕ್ಕೂ ಸೀಮಿತ ಆಗತ್ತೆ. ಯಾಕಂದ್ರೆ ನಿಮ್ ನೋಡಿ ಇನ್ನೊಬ್ರು ಕಲಿಬೇಕು ಹೊರತು ಏ ನೋಡಿ ಅವ್ರು ಹೆಂಗ್ ಮಾಡ್ತಾರೆ, ಇವ್ರು ಹಿಂಗ್ ಮಾಡ್ತಾರೆ ಅಂತ ಅನ್ಬಾರ್ದು. ನೀವು ಶಿಸ್ತಿಂದ ಬೆಳ್ ಬೆಳೆಸ್ಕೊಂತ ಹೋದ್ರೆ ಇದು ಒಂದ್ರೆ. ಲಾಸ್ಟ್ ಒಂದೇ ಮಾತು ಹೇಳ್ತೀನಿ, ಏನಂದ್ರೆ ಅಡಿಗೆ ಸಿಬ್ಬಂದಿ ಬಗ್ಗೆ ಹೇಳಬೇಕು. ಯಾಕೆ ಹೇಳ್ಬೇಕಂತ ಹೇಳ್ತೀನಿ, ಅದು ನೀವು ನಕ್ರಿ ನಂಗೆ ಚಿಂತಿಲ್ಲ, ನಗ್ರಿ. ಯಾಕೆ ಹೇಳ್ತೀನಂದ್ರೆ ಸರ ತಪ್ಪು ತಿಳ್ಕೊಬಿಡ್ರಿ, ನಾನು ರೈಸ್ ಊಟ ಮಾಡೋದು ಬಿಟ್ಟಿದ್ದೆ. ತಪ್ಪು ಸರ್, ರೈಸ್ ಊಟ ಮಾಡೋದು ಬಿಟ್ಟಿದ್ದೆ. ಆ, ಯಾಕಂದ್ರೆ ನನ್ನ ವೇಟ್ ಲಾಸ್ ಆಗಲಿ ಅಂತ ಬಿಟ್ಟಿದ್ದೆ. ಅನಿವಾರ್ಯ ಕಾರಣದಿಂದ ಶಾಲೆಗೆ ಬರ್ತಿದ್ದೆ. ಆದ್ರೆ ನಾನು ಬುತ್ತಿ ಕಟ್ಕೊಂಡು ಬರ್ ಬರ್ಬೋದಿತ್ತು. ಆದ್ರೆ ನಮ್ಮ ಮನೆಗೆ ಅಂತಿದ್ರು, ಬೈ ಬುತ್ತಿ ಕಟ್ಕೊಂಡು ಹೋಗು, ಡೈಲಿ ರೈಸ್ ಆಗುತ್ತಾ ಅಂತಂದಿದ್ರು. ನನಗೆ ಕರೆಕ್ಟ್ ಅನಿಸಿತ್ತು. ಆದ್ರೆ ದಿನ ಅವನ್ಕ ಮನೆಗೆ ಸ- ಶಾಲೆಗೆ ಅಡ್ಡಾಡ ಆಗಬಾರ್ದು ಅಂತ ಹೇಳಿ ನನ್ನ ಒಂದು ಸ್ವಲ್ಪ ತೂಕ ಹೆಚ್ಚಾಯಿತು. ಅದು ತಪ್ಪನ್ನಲ್ಲ, ನಾನು ಮಾಡಿದ್ದು ಅನಾಹುತಗಳು, ನಾ ಮಾಡ್ಕೊಂಡಿದ್ದು ಅನಾಹುತಗಳು. ಅದಕ್ಕೆ ನಾನು ಬೇಜಾರಿಲ್ಲ, ಯಾಕಂದ್ರೆ ಬಿಸಿ ಬಿಸಿಯಾದ ಅನ್ನ ಸಾರು ನೀಡಿದ್ರಲ್ಲ, ಅದು ಒಂದು ಖುಷಿ ಆಯ್ತು ನನಗೆ. ಇರಲಿ, ಮತ್ತೇನಿಲ್ಲ. ಮತ್ತಿದೇ ಹೇಳ್ತೀನಿ, ಮೌಲ್ಯಗಳನ್ನು ಬೆಳೆಸೋರು. ಒಂದು ಮಾತೈತಿ, you should get a values, not a valuables. Valuables ಅಂದ್ರೆ ಏನು? ವ್ಯಾಲ್ಯೂಯಬಲ್ಸ್ ಅಂದ್ರೆ ಏನು? ಮೌಲ್ಯಯುತವಾದ ಆಭರಣ, ಬಂಗಾರ ಬೇಕಾಗಿಲ್ಲ ಯಾರಿಗೂ ಈಗ. ಯಾಕಂದ್ರೆ ಗಟ್ಟಿಯಾದ ಆರೋಗ್ಯ ಬೇಕಾಗುತ್ತೆ, ಗಟ್ಟಿಯಾದ ಶಿಸ್ತು, ಮ- ನೈತಿಕ ಮೌಲ್ಯಗಳು ಬೇಕಾಗುತ್ತೆ. ಅದನ್ನು ಗಟ್ಟಿಯಾಗಿ ಇಟ್ಕೋರಿ. ಅದು ಶಿಸ್ತಿನಿಂದ ಇದ್ದಾಗ ರೊಕ್ಕ, ಹಣ, ಸಂಪತ್ತು, ಆಸ್ತಿ ಅವೆಲ್ಲ, ಆಭರಣ, ಶೃಂಗಾರ ಎಲ್ಲ ಬರ್ತದೆ. ಇದು ಗಟ್ಟಿಯಾಗಿ ಇದ್ದು ಸಮಾಜ ಬದುಕಕ್ಕಾಗಲ್ಲ. ಇದು ಗಟ್ಟಿಯಾಗಿಲ್ಲ ಅಂತ ನನ್ನ ಮಾತು ಹೇಳಿ ಮುಗಿಸ್ತೀನಿ ನನ್ನ ಮಾತು. ಧನ್ಯವಾದ.